Hi students, welcome to Anu Educational Channel. ಏಳನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಐದು, ರೇಖೆಗಳು ಮತ್ತು ಕೋನಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಐದು ಪಾಯಿಂಟ್ ಒಂದರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ ಐದು ಪಾಯಿಂಟ್ ಎರಡರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ ಒಂದು, ಮುಂದಿನ ಪ್ರತಿಯೊಂದು ಹೇಳಿಕೆಯಲ್ಲಿ ಬಳಸಿರುವ ಗುಣವನ್ನು ಹೆಸರಿಸಿ. ಇಲ್ಲಿ ಚಿತ್ರವನ್ನ ಕೊಡಲಾಗಿದೆ, ಇಲ್ಲಿ ಕೋನಗಳನ್ನು ಸಹ ಗುರುತಿಸಿದ್ದಾರೆ. ಈಗ ನಾವು ಕೋನಗಳನ್ನು ಗಮನಿಸಿ ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಮೊದಲನೇ ಪ್ರಶ್ನೆ, ಎ ಮತ್ತು ಬಿ ಸಮಾಂತರವಾದರೆ ಇಲ್ಲಿ ಕೋನ ಒಂದು ಈಕ್ವಲ್ಸ್ ಟು ಕೋನ ಐದು ಆಗುತ್ತದೆ ಎಂದು ಹೇಳುತ್ತಿದ್ದಾರೆ. ಈಗ ನಾವು ಇಲ್ಲಿ ಬಳಸಿರುವಂತಹ ಗುಣವನ್ನ ಕಂಡುಹಿಡಿಯಬೇಕು. ಇಲ್ಲಿ ನೀವು ಕೋನ ಒಂದು ಮತ್ತು ಕೋನ ಐದನ್ನ ಗಮನಿಸಿ. ಇಲ್ಲಿ ಎರಡು ಸಮಾಂತರ ರೇಖೆಗಳನ್ನ ಈ ಛೇದಕವು ಛೇದಿಸಿದೆ. ಇಲ್ಲಿ ಈ ಛೇದಕದ ಒಂದು ಬದಿಯಲ್ಲಿ ಒಂದು ಮತ್ತು ಐದನೇ ಕೋನವನ್ನ ಗುರುತಿಸಲಾಗಿದೆ. ಇಲ್ಲಿ ನೀವು ಈ ರೀತಿಯಾಗಿ ಗುರುತಿಸಿರುವ ಕೋನವನ್ನ ಅನುರೂಪ ಕೋನಗಳು ಎಂದು ಕಂಡುಹಿಡಿಯಬೇಕು. ಇವು ಅನುರೂಪ ಕೋನಗಳಾಗಿವೆ. ಎರಡು ಸಮಾಂತರ ರೇಖೆಗಳಾದ ಎ ಮತ್ತು ಬಿ ಯನ್ನು ಒಂದು ಛೇದಕವು ಛೇದಿಸಿದಾಗ ಕೋನ ಒಂದು ಈಕ್ವಲ್ಸ್ ಟು ಕೋನ ಐದು, ಇವು ಅನುರೂಪ ಕೋನಗಳು ಎಂದು ನಾವು ಬರೆಯಬೇಕು. ಇಲ್ಲಿ ಪ್ರಶ್ನೆ ಎರಡರಲ್ಲಿ ಕೋನ ನಾಲ್ಕು ಈಕ್ವಲ್ಸ್ ಟು ಕೋನ ಆರು ಆದರೆ ಎ ಮತ್ತು ಬಿ ಸಮಾಂತರವಾಗಿರುತ್ತದೆ ಎಂದು ಕೊಟ್ಟಿದ್ದಾರೆ. ಈಗ ನಾವು ಕೋನ ನಾಲ್ಕು ಮತ್ತು ಕೋನ ಆರನ್ನ ಗಮನಿಸೋಣ. ಇಲ್ಲಿ ಕೋನ ನಾಲ್ಕು ಮತ್ತು ಕೋನ ಆರು, ಇಲ್ಲಿ ಛೇದಕದ ಅಕ್ಕಪಕ್ಕದಲ್ಲಿರುವ ಕೋನಗಳನ್ನು ನಾವು ಪರ್ಯಾಯ ಕೋನಗಳು ಎಂದು ಕರೆಯುತ್ತೇವೆ. ಇಲ್ಲಿ ಗುಣ ಪರ್ಯಾಯ ಕೋನವಾಗಿದೆ. ಎ ಮತ್ತು ಬಿ ಸಮಾಂತರ ರೇಖೆಗಳಾಗಿರುವುದರಿಂದ ಕೋನ ನಾಲ್ಕು ಈಕ್ವಲ್ಸ್ ಟು ಕೋನ ಆರು, ಇವು ಪರ್ಯಾಯ ಕೋನಗಳು ಎಂದು ನಾವು ಬ್ರ್ಯಾಕೆಟ್ನಲ್ಲಿ ಇರಿಸಬೇಕು. ಪ್ರಶ್ನೆ ನಂಬರ್ ಮೂರು, ಇಲ್ಲಿ ಕೋನ ನಾಲ್ಕು ಪ್ಲಸ್ ಕೋನ ಐದು ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ ಆದರೆ ಎ ಮತ್ತು ಬಿ ಸಮಾಂತರವಾಗಿರುತ್ತದೆ ಎಂದು ಹೇಳುತ್ತಿದ್ದಾರೆ. ಈಗ ಇಲ್ಲಿ ನಾವು ಕೋನ ನಾಲ್ಕು ಮತ್ತು ಕೋನ ಐದನ್ನ ಗಮನಿಸೋಣ. ಇಲ್ಲಿ ಕೋನ ನಾಲ್ಕು ಮತ್ತು ಕೋನ ಐದನ್ನ ಗಮನಿಸಿ, ಇವು ಅಂತರ್ಪರ್ಯಾಯ ಕೋನಗಳಾಗಿದ್ದಾವೆ. ಇಲ್ಲಿ ನಾಲ್ಕು ಮತ್ತು ಆರು ಪರ್ಯಾಯ ಕೋನಗಳು, ಇವು ಒಳಬದಿಯಲ್ಲಿರುವುದರಿಂದ ನಾವು ಅಂತರ್ಪರ್ಯಾಯ ಕೋನಗಳು ಅಥವಾ ಪರ್ಯಾಯ ಅಂತರ್ಕೋನಗಳು ಎಂದು ಕರೆಯುತ್ತೇವೆ. ಇಲ್ಲಿ ಈ ಎರಡು ಕೋನಗಳನ್ನು ಕೂಡಿಸಿದಾಗ ನಮಗೆ ಒಂದು ನೂರ ಎಂಬತ್ತು ಡಿಗ್ರಿ ಆಗುತ್ತದೆ. ಆದ್ದರಿಂದ ಇಲ್ಲಿ ನಾವು ಗುಣವನ್ನು ಪರ್ಯಾಯ ಅಂತರ್ಕೋನಗಳು ಎಂದು ಬರೆಯಬೇಕು. ಕೋನ ನಾಲ್ಕು ಪ್ಲಸ್ ಕೋನ ಐದು ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ, ಇವು ಪರ್ಯಾಯ ಅಂತರ್ಕೋನಗಳು. ಪ್ರಶ್ನೆ ನಂಬರ್ ಎರಡು, ಚಿತ್ರದಲ್ಲಿ ಮುಂದಿನವುಗಳನ್ನು ಗುರುತಿಸಿ. ಮೊದಲನೇ ಪ್ರಶ್ನೆ ಅನುರೂಪ ಕೋನಗಳ ಜೋಡಿ. ಪ್ರಶ್ನೆ ನಂಬರ್ ಎರಡು ಪರ್ಯಾಯ ಅಂತರ್ಕೋನಗಳ ಜೋಡಿ. ಮೂರನೇ ಪ್ರಶ್ನೆ ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳ ಜೋಡಿ. ಇಲ್ಲಿ ನಾವು ಈಗ ಈ ಚಿತ್ರದಲ್ಲಿ ಈ ಎಲ್ಲ ಕೋನಗಳನ್ನು ಗುರುತಿಸಬೇಕು. ಮೊದಲನೆಯದಾಗಿ ಅನುರೂಪ ಕೋನಗಳ ಜೋಡಿಗಳನ್ನು ನೋಡೋಣ. ಇಲ್ಲಿ ಅನುರೂಪ ಕೋನಗಳು ಕೋನ ಒಂದು ಮತ್ತು ಕೋನ ಐದು. ಇಲ್ಲಿ ಒಂದು ಮತ್ತು ಐದನ್ನ ಗಮನಿಸಿ, ಇವು ಅನುರೂಪ ಕೋನಗಳಾಗಿದ್ದಾವೆ. ಕೋನ ನಾಲ್ಕು ಮತ್ತು ಎಂಟು, ಕೋನ ಎರಡು ಮತ್ತು ಆರು ಮತ್ತು ಕೋನ ಮೂರು ಮತ್ತು ಏಳು. ಇಲ್ಲಿ ನೀವು ಗಮನಿಸಬಹುದು, ಇಲ್ಲಿ ಈ ಎರಡು ಸಮಾಂತರ ರೇಖೆಯನ್ನ ಛೇದಕವು ಛೇದಿಸಿದಾಗ ಇಲ್ಲಿ ಮೇಲಿರುವಂತಹ ಎರಡು ಕೋನಗಳು, ನಂತರ ಈ ಬದಿಯಲ್ಲಿ ಮೇಲಿರುವಂತಹ ಎರಡು ಕೋನಗಳು, ನಂತರ ಕೆಳಗಿರುವ ಎರಡು ಕೋನ, ಇಲ್ಲೂ ಕೂಡ ಕೆಳಗಿರುವ ಎರಡು ಕೋನಗಳು ಅನುರೂಪ ಕೋನಗಳಾಗಿರುತ್ತವೆ. ಈಗ ನಾವು ಈ ಎಲ್ಲ ಕೋನಗಳನ್ನ ಬರೆಯಬೇಕು. ಈಗ ಇಲ್ಲಿ ಈ ಎಲ್ಲ ಕೋನಗಳನ್ನ ಬರೆಯಿರಿ. ಅನುರೂಪ ಕೋನಗಳ ಜೋಡಿ ಎ ಕೋನ ಒಂದು ಮತ್ತು ಕೋನ ಐದು, ಕೋನ ನಾಲ್ಕು ಮತ್ತು ಕೋನ ಎಂಟು, ಕೋನ ಎರಡು ಮತ್ತು ಕೋನ ಆರು, ಕೋನ ಮೂರು ಮತ್ತು ಕೋನ ಏಳು ಇವು ಅನುರೂಪ ಕೋನಗಳಾಗಿದ್ದಾವೆ. ಈಗ ನಾವು ಪರ್ಯಾಯ ಅಂತರ್ಕೋನಗಳ ಜೋಡಿಯನ್ನ ಕಂಡುಹಿಡಿಯೋಣ. ಈಗ ಇಲ್ಲಿ ಪರ್ಯಾಯ ಅಂತರ್ಕೋನಗಳು ಇಲ್ಲಿ ನೀವು ನೋಡಬಹುದು. ಪರ್ಯಾಯ ಕೋನಗಳು ಎಂದರೆ ಇಲ್ಲಿ ಛೇದಕದ ಅಕ್ಕಪಕ್ಕದಲ್ಲಿರುವ ಕೋನಗಳಾಗಿದ್ದಾವೆ. ಇಲ್ಲಿ ಎರಡು, ಎಂಟು, ಮೂರು ಮತ್ತು ಐದು ಇವು ಪರ್ಯಾಯ ಅಂತರ್ಕೋನಗಳು. ಈಗ ಬರೆಯೋಣ. ಪರ್ಯಾಯ ಅಂತರ್ಕೋನಗಳ ಜೋಡಿ ಕೋನ ಎರಡು ಮತ್ತು ಕೋನ ಎಂಟು, ಕೋನ ಮೂರು ಮತ್ತು ಕೋನ ಐದು ಆಗಿದೆ. ಮೂರನೇ ಪ್ರಶ್ನೆ, ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳ ಜೋಡಿ. ಈಗ ನಾವು ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳನ್ನು ಬರೆಯಬೇಕು. ಇಲ್ಲಿ ಒಂದೇ ಪಾರ್ಶ್ವದಲ್ಲಿರುವ ಎಂದರೆ ಒಂದೇ ಬದಿಯಲ್ಲಿರುವಂತಹ ಕೋನಗಳು ಎರಡು, ಐದು ಮತ್ತು ಎಂಟು ಮತ್ತು ಮೂರು ಇವು ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳಾಗಿದ್ದಾವೆ. ಆದ್ದರಿಂದ ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳ ಜೋಡಿ ಇಲ್ಲಿ ಕೋನ ಎರಡು ಮತ್ತು ಕೋನ ಐದು, ಕೋನ ಮೂರು ಮತ್ತು ಕೋನ ಎಂಟು ಎಂದು ನಾವು ಬರೆಯಬೇಕು. ಈಗ ನಾಲ್ಕನೆಯದಾಗಿ ಶೃಂಗಾಭಿಮುಖ ಕೋನಗಳನ್ನು ಗುರುತಿಸೋಣ. ಇಲ್ಲಿ ಶೃಂಗಾಭಿಮುಖ ಕೋನಗಳು ಎಂದರೆ ಒಂದೇ ಶೃಂಗದಲ್ಲಿ ಅಕ್ಕಪಕ್ಕದಲ್ಲಿರುವಂತಹ ಕೋನಗಳನ್ನು ನಾವು ಬರೆಯಬೇಕು. ಇಲ್ಲಿ ಇದನ್ನು ನಾವು ಶೃಂಗವೆಂದು ಪರಿಗಣಿಸುತ್ತೇವೆ. ಇಲ್ಲಿ ಒಂದು ಮೂರು ಅಂದರೆ ಕೋನ ಒಂದು, ಕೋನ ಮೂರು, ಕೋನ ನಾಲ್ಕು, ಕೋನ ಐದು. ಇಲ್ಲಿ ಕೋನ ಒಂದು ಮತ್ತು ಕೋನ ಮೂರು ಶೃಂಗಾಭಿಮುಖ ಕೋನಗಳು. ಕೋನ ನಾಲ್ಕಕ್ಕೆ ಕೋನ ಎರಡು ಶೃಂಗಾಭಿಮುಖವಾಗಿದೆ. ಇಲ್ಲಿ ಕೋನ ಐದಕ್ಕೆ ಕೋನ ಏಳು ಮತ್ತು ಕೋನ ಎಂಟಕ್ಕೆ ಕೋನ ಆರು ಶೃಂಗಾಭಿಮುಖವಾಗಿದೆ. ಈಗ ನಾವು ಈ ಎಲ್ಲ ಕೋನಗಳನ್ನು ಬರೆಯಬೇಕು. ಕೋನ ಒಂದು ಮತ್ತು ಕೋನ ಮೂರು, ಕೋನ ಎರಡು ಮತ್ತು ಕೋನ ನಾಲ್ಕು, ಕೋನ ಐದು ಮತ್ತು ಕೋನ ಏಳು, ಕೋನ ಆರು ಮತ್ತು ಕೋನ ಎಂಟು ಇವು ಶೃಂಗಾಭಿಮುಖ ಕೋನಗಳಾಗಿದ್ದಾವೆ. ಪ್ರಶ್ನೆ ನಂಬರ್ ಮೂರು, ಚಿತ್ರ ಪಿ ಮತ್ತು ಕ್ಯೂ ಸಮಾಂತರವಾಗಿದ್ದಾಗ ಗೊತ್ತಿಲ್ಲದ ಕೋನಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ನೀವು ಗಮನಿಸಿ, ಪಿ ಮತ್ತು ಕ್ಯೂ ಸಮಾಂತರ ರೇಖೆಗಳಾಗಿವೆ. ಇಲ್ಲಿ ಒಂದು ಛೇದಕವು ಈ ಎರಡು ಸಮಾಂತರ ರೇಖೆಯನ್ನ ಛೇದಿಸಿದೆ. ಇಲ್ಲಿ E F, A, B, C, D ಈ ನಾಲ್ಕು ಕೋನ ಮತ್ತು ಈ ಎರಡು ಕೋನಗಳನ್ನು ನಾವು ಈಗ ಕಂಡುಹಿಡಿಯಬೇಕು. ಇಲ್ಲಿ ನಾವು ಈಗ ಗುಣಲಕ್ಷಣಗಳನ್ನು ಬಳಸಿಕೊಂಡು ಈ ಎಲ್ಲ ಗೊತ್ತಿಲ್ಲದ ಕೋನಗಳನ್ನು ಕಂಡುಹಿಡಿಯೋಣ. ಇಲ್ಲಿ ಮೊದಲನೆಯದಾಗಿ ಕೋನ ಇ ಅನ್ನು ನಾವು ಕಂಡುಹಿಡಿಯುವಾಗ ಇಲ್ಲಿ ಗಮನಿಸಿ, ಇದು ಒಂದು ಸರಳ ರೇಖೆಯಾಗಿದೆ. ಸರಳ ರೇಖೆಯಲ್ಲಿ ಇಲ್ಲಿ ಒಂದು ಛೇದಕವನ್ನ ಇಡಲಾಗಿದೆ. ಸರಳ ರೇಖೆಯ ಮೇಲಿರುವಂತಹ ಎರಡು ಕೋನಗಳು ಒಂದು ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತವೆ. ಆದ್ದರಿಂದ ಇಲ್ಲಿ ಒಂದು ನೂರ ಇಪ್ಪತ್ತೈದು degree plus E equals to ಒಂದು ನೂರ ಎಂಬತ್ತು ಡಿಗ್ರಿ ಎಂದು ನಾವು ಬರೆದುಕೊಳ್ಳಬೇಕು. ಇಲ್ಲಿ ಒಂದು ನೂರ ಒಂದು ನೂರ ಇಪ್ಪತ್ತೈದು degree plus E equals to ಒಂದು ನೂರ ಎಂಬತ್ತು ಡಿಗ್ರಿ ಆಗುತ್ತದೆ. ಇಲ್ಲಿ ನಾವು ಅದನ್ನೇ ಇ ಈಕ್ವಲ್ಸ್ ಟು ಇಲ್ಲಿ ಒಂದು ನೂರ ಎಂಬತ್ತರಲ್ಲಿ ನಾವು ಒಂದು ನೂರ ಇಪ್ಪತ್ತೈದನ್ನು ಕಳೆದಿದ್ದೇವೆ. ಆದ್ದರಿಂದ ಕೋನ ಇ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು ಡಿಗ್ರಿ ಮೈನಸ್ ಒಂದು ನೂರ ಇಪ್ಪತ್ತೈದು. ಇಲ್ಲಿ ಒಂದು ನೂರ ಎಂಬತ್ತರಲ್ಲಿ ಒಂದು ನೂರ ಇಪ್ಪತ್ತೈದನ್ನು ಕಳೆದಾಗ ಐವತ್ತೈದು ಡಿಗ್ರಿ ಬಂದಿದೆ. ಇಲ್ಲಿ ಐವತ್ತೈದು ಡಿಗ್ರಿ ಪರಿಪೂರಕ ಕೋನ, ಅಂದರೆ ಒಂದು ನೂರ ಇಪ್ಪತ್ತೈದು ಡಿಗ್ರಿಗೆ ಇಲ್ಲಿ ಈ ಕೋನ ಅಂದರೆ ಐವತ್ತೈದು ಡಿಗ್ರಿ ಕೋನ ಪರಿಪೂರಕವಾಗಿದೆ. ಪರಿಪೂರಕ ಕೋನವೆಂದರೆ ಒಂದು ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುವಂತಹ ಕೋನಗಳು. ಈಗ ಕೋನ ಎಫ್ ಕಂಡುಹಿಡಿಯುವಾಗ ಇಲ್ಲಿ ನೀವು ನೋಡಬಹುದು, ಕೋನ ಇ ಮತ್ತು ಕೋನ ಎಫ್ಗಳು ಶೃಂಗಾಭಿಮುಖವಾಗಿದ್ದಾವೆ. ಶೃಂಗಾಭಿಮುಖವಾಗಿರುವ ಕೋನಗಳು ಯಾವಾಗಲೂ ಸಮನಾಗಿರುತ್ತವೆ. ಆದ್ದರಿಂದ ಕೋನ ಇ ಈಕ್ವಲ್ಸ್ ಟು ಕೋನ ಎಫ್ ಆಗುತ್ತದೆ. ಆದ್ದರಿಂದ ಕೋನ ಎಫ್ ಈಕ್ವಲ್ಸ್ ಟು ಕೋನ ಇ. ಕೋನ ಇ ಇಲ್ಲಿ ನಮಗೆ ಐವತ್ತೈದು ಡಿಗ್ರಿ ಬಂದಿದೆ. ಆದ್ದರಿಂದ ಅದೇ ಕೋನವನ್ನು ಬರೆಯಬೇಕು. ಕಾರಣ ಇಲ್ಲಿ ಶೃಂಗಾಭಿಮುಖ ಕೋನಗಳು ಎಂದು ತೆಗೆದುಕೊಂಡಿದ್ದೇವೆ. ಈಗ ಇಲ್ಲಿ ಗಮನಿಸಿ, ಇಲ್ಲಿ ಈ ಎರಡು ಸಮಾಂತರ ರೇಖೆಗಳನ್ನು ಈ ಛೇದಕವು ಛೇದಿಸಿದೆ. ಈ ರೀತಿಯಾಗಿ ಛೇದಿಸಿದಾಗ ಇಲ್ಲಿ ಅನುರೂಪ ಕೋನಗಳು ಸಮನಾಗಿರುತ್ತದೆ. ಅಂದರೆ ಈ ಕೋನ ಮತ್ತು ಎ ಕೋನವು ಕೂಡ ಸಮನಾಗಿರುತ್ತದೆ. ಆದ್ದರಿಂದ ಎ ಕೋನ ಈಕ್ವಲ್ಸ್ ಟು ಕೋನ ಇ ಈಕ್ವಲ್ಸ್ ಟು ಐವತ್ತೈದು ಡಿಗ್ರಿ ಬಂದಿದೆ. ಇವು ಅನುರೂಪ ಕೋನಗಳು. ಇಲ್ಲಿ ಅನುರೂಪ ಕೋನ ಎಂದು ಬರೆದುಕೊಳ್ಳಿ. ಈಗ ಕೋನ ಬಿ, ಕೋನ ಬಿ ಈಕ್ವಲ್ಸ್ ಟು ಇಲ್ಲಿ ನೀವು ನೋಡಬಹುದು, ಇಲ್ಲಿ ಇವು ಪರ್ಯಾಯ ಕೋನಗಳಾಗಿದ್ದಾವೆ. ಇಲ್ಲಿ ಬಿ ಕೋನ ಒಂದು ನೂರ ಇಪ್ಪತ್ತೈದು ಡಿಗ್ರಿಗೆ ಸಮನಾಗುತ್ತದೆ. ಆದ್ದರಿಂದ ಕೋನ ಬಿ ಈಕ್ವಲ್ಸ್ ಟು ಒಂದು ನೂರ ಇಪ್ಪತ್ತೈದು ಡಿಗ್ರಿ. ಇಲ್ಲಿ ಕೋನ ಸಿಗೆ ಕೋನ ಎ ಶೃಂಗಾಭಿಮುಖವಾಗಿದೆ. ಆದ್ದರಿಂದ ಇಲ್ಲಿ ಎ ಕೋನವು ಸಿ ಕೋನಕ್ಕೆ ಸರಿಯಾಗುತ್ತದೆ. ಆದ್ದರಿಂದ ಸಿ ಈಕ್ವಲ್ಸ್ ಟು ಕೋನ ಎ, ಕೋನ ಸಿ ಈಕ್ವಲ್ಸ್ ಟು ಕೋನ ಎ ಈಕ್ವಲ್ಸ್ ಟು ಐವತ್ತೈದು ಡಿಗ್ರಿ. ಇಲ್ಲಿ ಎ ಕೋನ ಮತ್ತು ಸಿ ಕೋನಗಳು ಶೃಂಗಾಭಿಮುಖ ಕೋನಗಳಾಗಿದ್ದಾವೆ. ಈಗ ಇಲ್ಲಿ ನೀವು ನೋಡಬಹುದು, ಕೋನ ಬಿಗೆ ಕೋನ ಡಿ ಶೃಂಗಾಭಿಮುಖವಾಗಿದೆ. ಆದ್ದರಿಂದ ಕೋನ ಬಿ ಈಕ್ವಲ್ಸ್ ಟು ಕೋನ ಡಿ ಆಗುತ್ತದೆ. ಆದ್ದರಿಂದ ಡಿ ಈಕ್ವಲ್ಸ್ ಟು ಕೋನ ಬಿ ಈಕ್ವಲ್ಸ್ ಟು ಇಲ್ಲಿ ಕೋನ ಬಿ ಒಂದು ನೂರ ಇಪ್ಪತ್ತೈದು ಡಿಗ್ರಿ ಇದೆ. ಆದ್ದರಿಂದ ಕೋನ ಡಿ ಈಕ್ವಲ್ಸ್ ಟು ಕೋನ ಬಿ ಈಕ್ವಲ್ಸ್ ಟು ಒಂದು ನೂರ ಇಪ್ಪತ್ತೈದು ಡಿಗ್ರಿ ಶೃಂಗಾಭಿಮುಖ ಕೋನಗಳು ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ ನಾಲ್ಕು, ಮುಂದಿನ ಚಿತ್ರಗಳಲ್ಲಿ ಎಲ್ ಮತ್ತು ಎಂ ಸಮಾಂತರವಾಗಿದ್ದಾಗ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ಎಲ್ ಎಂಗಳು ಸಮಾಂತರವಾಗಿವೆ. ಈಗ ನಾವು ಇಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ನೀವು ಗಮನಿಸಿ, ಇಲ್ಲಿ ಎರಡು ಸಮಾಂತರ ರೇಖೆಯನ್ನು ಒಂದು ಛೇದಕವು ಛೇದಿಸಿದಾಗ ಇಲ್ಲಿ ಅನುರೂಪ ಕೋನಗಳು ಸಮನಾಗಿರುತ್ತದೆ. ಅಂದರೆ ಇಲ್ಲಿ ಒಂದು ನೂರ ಹತ್ತು ಡಿಗ್ರಿ ಇದೆ ಎಂದಾಗ ಇಲ್ಲೂ ಕೂಡ ನಾವು ಒಂದು ನೂರ ಹತ್ತು ಡಿಗ್ರಿಯನ್ನು ಪಡೆಯುತ್ತೇವೆ. ಇಲ್ಲಿ ಸರಳ ಕೋನವನ್ನು ನೀವು ಗಮನಿಸಬಹುದು. ಇಲ್ಲಿ ಸರಳ ರೇಖೆ ಇದೆ. ಸರಳ ಕೋನವು ಒಂದು ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆ. ಆದ್ದರಿಂದ ಇಲ್ಲಿ ಈ ಕೋನ ಒಂದು ನೂರ ಹತ್ತು ಡಿಗ್ರಿ ಆಗುತ್ತದೆ, ಅನುರೂಪ ಕೋನ. ಆದ್ದರಿಂದ ಒಂದು ನೂರ ಹತ್ತು degree plus X equals to ಒಂದು ನೂರ ಎಂಬತ್ತು ಡಿಗ್ರಿ ಎಂದು ನಾವು ತೆಗೆದುಕೊಂಡು ಇಲ್ಲಿ ಈಗ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಬಹುದು.
ಆದ್ದರಿಂದ ಇಲ್ಲಿ ಒಂದು ನೂರ ಹತ್ತು ಡಿಗ್ರಿಯನ್ನ ಇಲ್ಲೂ ಕೂಡ ತೆಗೆದುಕೊಳ್ಳಿ. ಒಂದು ನೂರ ಹತ್ತು degree plus x equals to ಒಂದು ನೂರ ಎಂಬತ್ತು. ಎಕ್ಸ್ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತರಲ್ಲಿ ಒಂದು ನೂರ ಹತ್ತನ್ನು ಕಳೆಯಬೇಕು. ಇಲ್ಲಿ ಪ್ಲಸ್ ಇರುವ ಚಿಹ್ನೆ ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಮೈನಸ್ ಆಗಿದೆ, ಮೈನಸ್ ಒಂದು ನೂರ ಹತ್ತು. ಒಂದು ನೂರ ಎಂಬತ್ತರಲ್ಲಿ ಒಂದು ನೂರ ಹತ್ತನ್ನು ಕಳೆದಾಗ ಎಪ್ಪತ್ತು ಡಿಗ್ರಿ ಬಂದಿದೆ. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ ಎಪ್ಪತ್ತು ಡಿಗ್ರಿ. ಈಗ ಇಲ್ಲಿ ಎರಡನೇ ಚಿತ್ರವನ್ನ ಗಮನಿಸಿ. ಇಲ್ಲಿ ಎಲ್ ಮತ್ತು ಎಂ ಸಮಾಂತರ ರೇಖೆಗಳಾಗಿವೆ. ಇಲ್ಲಿ ಈ ಎರಡು ಛೇದಕವು ಛೇದಿಸಿದೆ, ಎ ಬಿ ಛೇದಕ. ಇಲ್ಲಿ ನೀವು ನೋಡಬಹುದು, ಇವು ಸಮಾಂತರ ರೇಖೆಗಳಾಗಿದ್ದಾಗ ಇಲ್ಲಿ ಈ ರೀತಿಯಾಗಿ ಒಂದು ಛೇದಕವನ್ನ ಗಮನಿಸಿ. ಇಲ್ಲಿ ಈ ರೀತಿಯಾಗಿ ಛೇದಕ ಬಂದಾಗ ಇಲ್ಲಿ ಈ ಎರಡು ಕೋನಗಳು ಅನುರೂಪ ಕೋನಗಳಾಗುತ್ತವೆ. ಅನುರೂಪ ಕೋನಗಳು ಯಾವಾಗಲೂ ಒಂದಕ್ಕೊಂದು ಸಮ. ಆದ್ದರಿಂದ ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು ಒಂದು ನೂರು ಡಿಗ್ರಿ ಎಂದೇ ನಾವು ತೆಗೆದುಕೊಳ್ಳಬೇಕು. ಆದ್ದರಿಂದ ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು ಒಂದು ನೂರು ಡಿಗ್ರಿ ಅನುರೂಪ ಕೋನಗಳು ಎಂದು ಬರೆದುಕೊಳ್ಳಿ. ಅನುರೂಪ ಕೋನಗಳು. ಪ್ರಶ್ನೆ ನಂಬರ್ ಐದು, ಚಿತ್ರದಲ್ಲಿ ಎರಡು ಕೋನಗಳ ಬಾಹುಗಳು ಸಮಾಂತರವಾಗಿವೆ. ಇಲ್ಲಿ ಕೋನ A B C equals to ಎಪ್ಪತ್ತು ಡಿಗ್ರಿ ಆದರೆ ಮೊದಲನೇ ಪ್ರಶ್ನೆ ಕೋನ D G C equals to ಇಲ್ಲಿ ಎಷ್ಟು ಡಿಗ್ರಿ ಎಂದು ನಾವು ಬರೆಯಬೇಕು. ಇಲ್ಲಿ ಚಿತ್ರದಲ್ಲಿ ಗಮನಿಸಿ, ಎ ಬಿ ಸಿ ಕೋನ ಎಪ್ಪತ್ತು ಡಿಗ್ರಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಡಿ ಜಿ ಸಿ ಎಂದರೆ ಈ ಕೋನವನ್ನು ನೀವು ಗಮನಿಸಬೇಕು. ಇಲ್ಲಿ ಎರಡು ಸಮಾಂತರ ರೇಖೆಗಳನ್ನು ನೀವು ಗಮನಿಸಿದಾಗ ಇವು ಎರಡನ್ನ ಇಲ್ಲಿ ಛೇದಕ ಎಂದು ಪರಿಗಣಿಸಿ. ಈ ಎರಡು ಛೇದಕಗಳ ಕೋನಗಳು ಇಲ್ಲಿ ಈ ಬದಿಯ ಕೋನಗಳು ಒಂದೇ ರೀತಿಯಾಗಿರುತ್ತವೆ. ಇವುಗಳನ್ನು ಕೂಡ ನೀವು ಅನುರೂಪ ಕೋನಗಳು ಎಂದು ಕರೆಯಬಹುದು. ಈ ಎರಡು ಕೋನಗಳು ಒಂದಕ್ಕೊಂದು ಸಮ. ಆದ್ದರಿಂದ ಈ ಕೋನವು ಕೂಡ ಡಿ ಜಿ ಸಿ ಈ ಕೋನವು ಕೂಡ ಇಲ್ಲಿ ಎಪ್ಪತ್ತು ಡಿಗ್ರಿ ಬಂದಿದೆ. ಎರಡನೇ ಪ್ರಶ್ನೆ, ಕೋನ ಡಿ ಇ ಎಫ್ ಕಂಡುಹಿಡಿಯಿರಿ. ಇಲ್ಲಿ ಕೋನ ಡಿ ಇ ಎಫ್ ಅನ್ನು ಕೂಡ ಕಂಡುಹಿಡಿಯಬೇಕು. ಇಲ್ಲಿ ಈ ಕೋನವಾಗಿದೆ. ಇಲ್ಲಿ ನೀವು ನೋಡಬಹುದು ಒಂದೇ ರೀತಿಯಾಗಿ ಎರಡು ಕೋನಗಳು ಇಲ್ಲಿ ಎರಡು ಛೇದಕಗಳ ಅಕ್ಕಪಕ್ಕದಲ್ಲಿವೆ. ಆದ್ದರಿಂದ ಇಲ್ಲಿ ಈ ಕೋನವು ಕೂಡ ಎಪ್ಪತ್ತು ಡಿಗ್ರಿಗೆ ಸಮನಾಗಿರುತ್ತದೆ. ಆದ್ದರಿಂದ ಕೋನ D E F equals to ಎಪ್ಪತ್ತು ಡಿಗ್ರಿ. ಪ್ರಶ್ನೆ ನಂಬರ್ ಆರು, ನೀಡಿರುವ ಚಿತ್ರಗಳಲ್ಲಿ ಎಲ್ ರೇಖೆಯು ಎಂ ರೇಖೆಗೆ ಸಮಾಂತರವಾಗಿದೆಯೇ ಎಂಬುದನ್ನು ತೀರ್ಮಾನಿಸಿ. ಇಲ್ಲಿ ನಾಲ್ಕು ಚಿತ್ರಗಳನ್ನು ಕೊಡಲಾಗಿದೆ. ಮೊದಲನೇ ಚಿತ್ರವನ್ನು ಗಮನಿಸಿ. ಇಲ್ಲಿ ಎಲ್ ಮತ್ತು ಎಂ ಸಮಾಂತರ ರೇಖೆಗಳು. ಇಲ್ಲಿ ಎನ್ ಎಂಬುದು ಒಂದು ಛೇದಕವಾಗಿದೆ. ಈ ಎರಡು ಸಮಾಂತರ ರೇಖೆಗಳನ್ನು ಎನ್ ಎಂಬ ಛೇದಕವು ಛೇದಿಸಿದಾಗ ಇಲ್ಲಿ ಎರಡು ಕೋನಗಳನ್ನು ಕೊಟ್ಟಿದ್ದಾರೆ. ಇವು ಪರ್ಯಾಯ ಅಂತರ್ಕೋನಗಳು. ಒಂದು ಕೋನ ಒಂದು ನೂರ ಇಪ್ಪತ್ತಾರು ಡಿಗ್ರಿ, ಇನ್ನೊಂದು ಕೋನ ನಲವತ್ನಾಲ್ಕು ಡಿಗ್ರಿ ಆಗಿದೆ. ಇಲ್ಲಿ ಪರ್ಯಾಯ ಅಂತರ್ಕೋನಗಳು ಒಂದಕ್ಕೊಂದು ಸಮನಾಗಿರಬೇಕು. ಇಲ್ಲಿ ಒಂದಕ್ಕೊಂದು ಸಮನಾಗಿಲ್ಲ. ಆದ್ದರಿಂದ ಇಲ್ಲಿ ಎಲ್ ಮತ್ತು ಎಂ ರೇಖೆಗಳು ಸಮಾಂತರವಾಗಿಲ್ಲ ಎಂದು ನಾವು ಹೇಳಬಹುದು. ಆದ್ದರಿಂದ ಸಮಾಂತರವಾಗಿಲ್ಲ ಎಂದು ನಾವು ಬರೆಯಬೇಕು. ಇಲ್ಲಿ ಚಿತ್ರ ಎರಡನ್ನ ಗಮನಿಸಿದಾಗ ಚಿತ್ರದಲ್ಲಿಯೇ ನೀವು ಗಮನಿಸಬಹುದು, ಇಲ್ಲಿ ಎಲ್ ಮತ್ತು ಎಂ ರೇಖೆಗಳು ಸಮಾಂತರವಾಗಿಲ್ಲ. ಏಕೆಂದರೆ ಇಲ್ಲಿ ಈ ರೇಖೆಗಳನ್ನು ಮುಂದುವರಿಸಿದಾಗ ಈ ಎರಡು ರೇಖೆಗಳು ಒಂದು ಬದಿಯಲ್ಲಿ ಕೂಡುತ್ತವೆ. ಸಮಾಂತರ ರೇಖೆಗಳು ಯಾವಾಗಲೂ ಒಂದನ್ನೊಂದು ಮುಂದುವರೆಸಿದಾಗ ಅವು ಕೂಡುವಂತಿಲ್ಲ. ಇವು ಮುಂದುವರೆದಾಗ ಎಲ್ ಮತ್ತು ಎಂ ರೇಖೆಗಳು ಕೂಡುತ್ತವೆ ಮತ್ತು ಇಲ್ಲಿ ಎಪ್ಪತ್ತೈದು ಡಿಗ್ರಿ ಎಪ್ಪತ್ತೈದು ಡಿಗ್ರಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಚಿತ್ರವನ್ನೇ ಗಮನಿಸಿ ಸಮಾಂತರವಾಗಿಲ್ಲ ಎಂದು ಕೂಡ ಬರೆಯಬಹುದು, ಸಮಾಂತರವಾಗಿಲ್ಲ. ಪ್ರಶ್ನೆ ನಂಬರ್ ಮೂರು ಇಲ್ಲಿ ಗಮನಿಸಿ, ಕೋನ ಐವತ್ತೇಳು ಡಿಗ್ರಿ ಮತ್ತು ಕೋನ ಒಂದು ನೂರ ಇಪ್ಪತ್ತ್ಮೂರು ಡಿಗ್ರಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಎಲ್ ಮತ್ತು ಎಂಗಳು ಸಮಾಂತರ ರೇಖೆಗಳು, ಎನ್ ಒಂದು ಛೇದಕವಾಗಿದೆ. ಇಲ್ಲಿ ಈ ಎರಡು ಪರ್ಯಾಯ ಕೋನಗಳನ್ನು ನಾವು ಕೂಡಿಸಿದಾಗ ಒಂದು ನೂರ ಎಂಬತ್ತು ಡಿಗ್ರಿ ಬರುತ್ತದೆ. ಪರ್ಯಾಯ ಕೋನಗಳನ್ನು ಕೂಡಿಸಿದಾಗ ಒಂದು ನೂರ ಎಂಬತ್ತು ಡಿಗ್ರಿ ಬಂದಾಗ ಆ ಎರಡು ಸಮಾಂತರ ರೇಖೆಗಳು ಸಮಾಂತರವಾಗಿವೆ ಎಂದು ಅರ್ಥ. ಆದ್ದರಿಂದ ಸಮಾಂತರವಾಗಿದೆ ಎಂದು ನಾವು ಬರೆಯಬೇಕು. ಇಲ್ಲಿ ನೀವು ಗಮನಿಸಬಹುದು, ಇಲ್ಲಿ ಎಲ್ ಮತ್ತು ಎಂ ರೇಖೆಗಳು ಇಲ್ಲೂ ಕೂಡ ಇಲ್ಲಿ ಮುಂದುವರೆಸಿದಾಗ ಇಲ್ಲಿ ಯಾವುದಾದರೂ ಒಂದು ಬಿಂದುವಿನಲ್ಲಿ ಹೋಗಿ ಛೇದಿಸುತ್ತವೆ. ಆದ್ದರಿಂದ ಇಲ್ಲಿ ಸಮಾಂತರವಾಗಿಲ್ಲ ಎಂದು ನಾವು ಬರೆಯಬೇಕು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಐದು ಪಾಯಿಂಟ್ ಎರಡರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ಆರು ತ್ರಿಭುಜ ಮತ್ತು ಅದರ ಗುಣಗಳು ಪಾಠದ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.